ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಹಾಸನದ ಆದಿದೇವತೆ ಹಾಸನಾಂಬೆ ದೇವಿಯ ಗರ್ಭಗುಡಿಯ ಬಾಗಿಲು ವಿಧಿವಿಧಾನಗಳೊಂದಿಗೆ ತೆರೆದು ಭಕ್ತರಿಗೆ ವಿಶ್ವರೂಪ ದರ್ಶನ ಕರುಣಿಸಲಾಯಿತು. ನರಸಿಂಹರಾಜ ಅರಸು ಮನೆತನದವರಾದ ನರಸಿಂಹರಾಜ ಅರಸು ಅವರು ಬಾಳೆಕಂದು ಕಡಿಯುವ ಮೂಲಕ ಬಾಗಿಲು ತೆರೆದು ಪೂಜೆ ನೆರವೇರಿಸಿದರು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಇಪ್ಪತ್ತೈದರವರೆಗೆ ದೇವಿಯ ದರ್ಶನ ನಡೆದಿತ್ತು. ಮೊದಲ ದಿನ ಸಾರ್ವಜನಿಕರಿಗೆ ಒಳಪ್ರವೇಶ ಇರದಿದ್ರೂ ದೇವಸ್ಥಾನದ ಸುತ್ತಮುತ್ತ ಜನಸಾಗರ ಹರಿದು ದೇವಿಯ ದರ್ಶನಕ್ಕಾಗಿ ಭಕ್ತರು ಮುಗಿಬಿದ್ದರು. ಹಾಸನಾಂಬೆ ದೇವಿಯ ದರ್ಶನಕ್ಕೆ ಸಾವಿರಾರು ಭಕ್ತರು ಆಗಮಿಸಿದ್ದು, ಹಾಸನ ನಗರವೇ ಭಕ್ತಿಯ ಜಾತ್ರೆಯ ವಾತಾವರಣದಲ್ಲಿ ಮುಳುಗಿದೆ.